A1tvnews ವೀಕ್ಷಕರಿಗೆ ಸ್ವಾಗತ. ಕ್ಷುಲ್ಲಕ ಕಾರಣಕ್ಕೆ ಕುಟುಂಬದ ಮೇಲೆ ಹಲ್ಲೆ ಆರೋಪ, ಗಾಯಾಳುಗಳಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಹೌದು ವೀಕ್ಷಕರೇ, ಕ್ಷುಲ್ಲಕ ಕಾರಣಕ್ಕೆ ಎದುರು ಮನೆಯ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿ ಗಾಯಗೊಳಿಸಿರುವ ಘಟನೆ ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ. ಎಸ್, ನಗರದ ವೆಂಕಟಗಿರಿ ನಿವಾಸಿಗಳಾದ ರೇಷ್ಮಾ ಅವರ ಕುಟುಂಬದ ಮೇಲೆ ಅದೇ ವಾರ್ಡ್ ನಿವಾಸಿಗಳು ಹಾಗೂ ಅಮೀರ್, ಚಾಂದ್ ಪಾಷಾ, ಸುಹೇಲ್, ತೌಸಿಫ್, ರಿಹಾನಾ ಎಂಬುವವರು ಹಲ್ಲೆ ಮಾಡಿ ರೇಷ್ಮಾ ಕುಟುಂಬಸ್ಥರನ್ನ ಗಾಯಗೊಳಿಸಿದ್ದಾರೆ ಎಂದು ದೂರಿದ್ದಾರೆ. ರೇಷ್ಮಾ ಅವರಿಗೆ ರೇಷ್ಮೆ ನೂಲು ತೆಗೆಯುವ ಇಂಡಸ್ಟ್ರಿ ಇದ್ದು ಅಲ್ಲಿ ಕೆಲಸ ಮಾಡಲು ಅವರ ಇಂಡಸ್ಟ್ರಿಯಿಂದ ಕೆಲ ಕೂಲಿ ಕಾರ್ಮಿಕರು ರೇಷ್ಮಾ ಅವರ ಬಳಿ ಕೆಲಸ ಮಾಡಲು ಬಂದಿದ್ದಕ್ಕೆ ತಮ್ಮ ಕೂಲಿ ಆಳುಗಳನ್ನ ನೀವೇಕೆ ಕರೆದೊಯ್ದು ಕೆಲಸ ಕೊಡ್ತೀರಾ ಎಂದು ಪ್ರಶ್ನಿಸಿ ತಮ್ಮ ಮೇಲೆ ಕುಟುಂಬಸ್ಥರು ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಎಂದು ರೇಷ್ಮಾ ತಮ್ಮ ಅಳಲು ತೋಡಿಕೊಂಡರು. ಇನ್ನು ಗಾಯಗೊಂಡ ರೇಷ್ಮಾ ಮತ್ತು ಅವರ ಕುಟುಂಬಸ್ಥರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಅವರ ಬಳಿ ಪೊಲೀಸ್ ಇಲಾಖೆ ಹೇಳಿಕೆ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
నా పేరు సయ్యద్ అఫ్జల్. ఈడ వెంకటగిరి కోట వార్డ్ నెంబర్ 2 ఫ్యాక్టరీ నడిపిస్తూ ఉన్నాము. ಆ ಫ್ಯಾಕ್ಟ್ರಿలో ಬೇರೆ ಫ್ಯಾಕ್ಟ್ರಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಆ ಫ್ಯಾಕ್ಟ್ರಿ ರಜಾ ಇತ್ತು. ಆ ಫ್ಯಾಕ್ಟ್ರಿ ಅವರು ನಮ್ಮ ಫ್ಯಾಕ್ಟ್ರಿಗೆ ಬಂದು ಕೆಲಸ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅವರು ನಮ್ಮ ಮನೆ ಹತ್ರ ಬಂದು ನಾವು ಎಲ್ಲರಿಗೆ ಹೊಡ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರ ಮುಂದುಗಡೆ ಅವ್ರ ರಿಲೇಷನ್ನು ಚಾನು ಅವರು ಎಲ್ಲರೂ 6 ಜನ ಇದ್ದಾರೆ. ಅವ್ರು 6 ಜನ ಎಲ್ಲರೂ ನಮ್ಮ ಮನೆಯಲ್ಲಿ ಬಂದು ಗ್ಲಾಸ್ ಒಡೆದು, ಆ ಗೇಟ್ ಒಡೆದು ನಮಗೆ ಹೊಡೆದಿದ್ದಾರೆ. ಅನ್ಯಾಯ ಮಾಡ್ತಾಯಿದ್ದಾರೆ ಅವರು. ಏನು ರೌಡಿಸಮ್ ಮಾಡ್ತಾಯಿದ್ದಾರೆ ಅವರು. ಕೆಲಸ ಅವರು, ಅವ್ರಿಗೆ ಅನ್ನ ಇಲ್ಲ, ಕೆಲಸ ಬಂದಿದ್ದಾರೆ, ಮಾಡ್ಕೊಂಡು ಹೋಗ್ತಾರೆ ಅವರು. ಅದಕ್ಕೋಸ್ಕರ ಇವರು ನಮ್ಮ ಮನೆಯಲ್ಲಿ ಬರೋದು ಏನಕ್ಕೆ ಬರೋದು? ಕೆಲಸ ಅವ್ರು ಎಲ್ಲನ ಹೋಗ್ಬಾರ್ದು. ಹೋಗ್ತಾರೆ, ಕೆಲಸ ಮಾಡ್ತಾರೆ, ಏನೋ ಕೂಲಿ ತಗೊಂಡು ಹೋಗ್ತಾರೆ ಅವರು. ಅದಕ್ಕೋಸ್ಕರ ಅವರು ನಮ್ಮ ಮನೆಯಲ್ಲಿ ಬಂದು ನಮಗೆ ಹೊಡೆದು ನಮಗೆ ರೋಪ್ ಆದ ಏನು ರೌಡಿಸಮ್ ಮಾಡ್ತಾ ಇದ್ದಾರೆ ಅವರು. ಸುಹೇಲ್, ಸಾಕಿಬ್, ತೌಸೀಫ್ ಅವರು ತಮ್ಮ ಎಲ್ಲ ಅವ್ನಿಗೆ ಯಾಕೆ ಅವ್ರದ್ದು ಫ್ಯಾಕ್ಟ್ರಿ, ಅವ್ರದ್ದು ಅವ್ರ ರಿಲೇಷನ್ ಅವ್ರದ್ದು, ಶಾಮೀರ್ದು ಫ್ಯಾಕ್ಟ್ರಿ, ಆಮೀರ್ದು ಇದ್ದಾರೆ. ನಮಗೆ ಹೇಳ್ಬೇಕು. ನಮ್ಮ ಅಪ್ಪಗೆ ಬಂದು ರೋಪ್ ಹಾಕಿ ನಮ್ಮ ಅಪ್ಪಗೆ ಹೊಡೆದೇ ಹೊಡೆದೇ ಹೋಗಿದ್ದಾರೆ ಅವರು. ಫ್ಯಾಕ್ಟ್ರಿ ನಡೆಸ್ತಾ ಇರೋದು ನಾನೇ, ನನಗೆ ಹೇಳ್ಬೇಕಲ್ಲ. ಏನು ಕೆಲಸ ಅವರು ಅವ್ರ ಅಪ್ಪದು ಗುಲಾಮ? ಕೂಲಿ ಕೆಲಸ ಮಾಡ್ತಾರೆ, ಏನೋ ಅವ್ರು ತಗೊಂಡು ಹೋಗ್ತಾರೆ. ಏನೋ ನಂದು ಕೆಲಸ ಅವರು ತಗೊಂಡು ಬರಬಾರ್ದು, ಕರ್ಕೋಬಾರ್ದು. ಹಂಗೆ 3 ದಿನ ಗಲಾಟೆ ಮಾಡಿದ್ದಾರೆ ಬಂದು ಅವರು. ಅದೇ ಸರ್ ನಾನು ಹೇಳೋದು, ಏನೈತೆ ಅದು ಮಾಡಿಕೊಳ್ಳಿ ಅವರ ರೂಲ್ಸ್.